என் பிள்ளைக்கு நடந்த மாதிரி நீ யாருக்கு இந்த மாதிரி ஒத்துமை நடந்துடக்கூடாது.
ಆತ ಮಗಳನ್ನ ಗಿಣಿಯ ಹಾಗೆ ಸಾಕಿದ್ದ. ಹಾಗೆ ಸಾಕಿದವನು ಗಿಡುಗನಿಗೆ ಕೊಟ್ಟು ಮದುವೆ ಮಾಡಿದ್ದ. ಇದು ತಮಿಳುನಾಡಿನಲ್ಲಿ ವರದಕ್ಷಿಣೆ ಕಿರುಕುಳಕ್ಕೆ ಪ್ರಾಣ ತೆತ್ತ ಒಂದು ಹೆಣ್ಣು ಮಗಳ ಕಣ್ಣೀರ ಕತೆ. ಈಕೆಯ ಮಾತುಗಳನ್ನ ಕೇಳಿದ್ರೆ ಎಂತಹವರ ಕಣ್ಣಲ್ಲಾದ್ರೂ ನೀರು ಜಿನುಗೋದು ಗ್ಯಾರಂಟಿ. ಅಷ್ಟಕ್ಕೂ ಈ ಕಣ್ಣೀರ ಕತೆಯಾದ್ರೂ ಏನು ಅಂತ ಈ ಸ್ಟೋರಿಯಲ್ಲಿ ಹೇಳ್ತೀವಿ ನೋಡಿ. ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ ಈ ಹೆಣ್ಣು ಮಗಳ ಹೆಸರು ರಿಧನ್ಯಾ ಅಂತ. ರಿಧನ್ಯಾಳನ್ನ ಈಕೆಯ ಅಪ್ಪ ಅಮ್ಮ ಎಷ್ಟು ಮುದ್ದಾಗಿ ಸಾಕಿದ್ರು ಅಂದ್ರೆ ಕಾಲು ನೆಲಕ್ಕೆ ಸೋಕದ ಹಾಗೆ ಈಕೆಯನ್ನ ಸುಖದ ಅಲೆಯಲ್ಲೇ ಬೆಳೆಸಿದ್ರು. ಈಕೆಗೆ ಒಬ್ಬ ತಮ್ಮ ಕೂಡ ಇದ್ದ. ಕುಟುಂಬಸ್ಥರು ಹಾಗೂ ಮನೆಯ ಸುತ್ತಮುತ್ತ ಇದ್ದ ನೆರೆಹೊರೆಯವರ ಬಾಯಲ್ಲೂ ರಿಧನ್ಯಾ ಕ್ಯಾರೆಕ್ಟರ್ ಬಗ್ಗೆಯೇ ಮಾತಾಗಿತ್ತು. ಶ್ರೀಮಂತ ಕುಟುಂಬದಲ್ಲಿ ಬೆಳೆದ್ರು ಈಕೆ ಯಾವತ್ತಿಗೂ ಅದನ್ನ ತೋರಿಸಿಕೊಳ್ತಿರ್ಲಿಲ್ಲ. ಎಲ್ಲರ ಜೊತೆ ಬೆರೆತು ಸಾಮಾನ್ಯಳಂತೆ ಓಡಾಡ್ಕೊಂಡಿದ್ಲು. ಯಾವತ್ತು ಯಾರ ಹತ್ರನೂ ಅಹಂಕಾರ ಪಟ್ಟವಳಲ್ಲ. ಈಕೆಯ ತಂದೆ ಒಂದು ಗಾರ್ಮೆಂಟ್ಸ್ ಓನರ್ ಆಗಿದ್ದು ದುಡ್ಡು ಕಾಸಿಗೆ ಯಾವುದೇ ಕೊರತೆ ಇರಲಿಲ್ಲ. 27 ವರ್ಷದ ರಿಧನ್ಯ ಸದಾ ನಗುಮೊಗದ ಹುಡುಗಿ. ಮಗಳಿಗೆ ಮದುವೆ ಮಾಡಬೇಕು, ಮದುವೆಯಾದ ಮೇಲೆ ನೆಮ್ಮದಿಯಾಗಿರ್ಬೇಕು ಅಂತಾನೆ ಶ್ರೀಮಂತ ಹುಡುಗನನ್ನೇ ಹುಡುಕಿದ್ರು. ಆಗ್ಲೇ ಇವರಿಗೆ ತಿರುಪೂರಿನ ರಾಜಕೀಯ ನಾಯಕ ಕೃಷ್ಣನ್ ಎಂಬುವವರ ಮನೆ ಹುಡುಗ ಕವಿನ್ ಕುಮಾರ್ ಸಿಕ್ಕಿದ್ದ. ಇವನಿಗೂ 28 ವರ್ಷ ವಯಸ್ಸಾಗಿತ್ತು. ಎರಡು ಮನೆಯವರು ಸೇರಿ ಇವರಿಬ್ಬರಿಗೂ ಇದೇ ಏಪ್ರಿಲ್ 11ರಂದು ಮದುವೆ ಮಾಡಿದ್ರು. ರಿಧನ್ಯ ತಂದೆ 3 ಕೋಟಿ ಖರ್ಚು ಮಾಡಿ ಮಗಳ ಮದುವೆಯನ್ನ ಸ್ವರ್ಗವೇ ಧರೆಗಿಳಿಯುವಂತೆ ಮಾಡಿದ್ದ. ರಿಧನ್ಯಾಗೆ 800 ಗ್ರಾಂ ಚಿನ್ನ ಹಾಕಿದ್ರೆ ಹುಡುಗನಿಗೆ 70 ಲಕ್ಷ ಬೆಲೆಯ ವೋಲ್ವೋ ಕಾರ್ನ ಕೊಟ್ಟು ಇಬ್ಬರಿಗೂ ಮದುವೆ ಮಾಡಿದ್ರು. ಮದುವೆಯಾದ ಮೇಲೆ ಸಾವಿರಾರು ಕನಸುಗಳನ್ನು ಹೊತ್ತು ರಿಧನ್ಯ ಗಂಡನ ಮನೆಗೆ ಕಾಲಿಟ್ಟಿದ್ಲು. ರಿಧನ್ಯಾಗೆ ಮದುವೆಯಾದ ಮಾರನೇ ದಿನವೇ ಅತ್ತೆ ಮನೆಯಲ್ಲಿ ಅಕ್ಷರಶಃ ನರಕ ದರ್ಶನವಾಗಿತ್ತು. ರಿಧನ್ಯ ತಂದೆ ತಾಯಿ ಮನೆಗೆ ಬಂದಾಗ ಈಕೆಯ ಅತ್ತೆ ಮಾವ ಹಾಗೂ ಗಂಡ ಕವಿನ್ ಕುಮಾರ್ ಸಾಚಗಳಂತೆ ಇವರ ಮುಂದೆ ರಿಧನ್ಯಾಳನ್ನ ನಡೆಸಿಕೊಂಡಿದ್ರು. ಆದ್ರೆ ಇವರು ಮಗಳನ್ನ ಅತ್ತೆ ಮನೆಯಲ್ಲಿ ಬಿಟ್ಟು ಹೋಗ್ತಿದ್ದಂತೆ ರಿಧನ್ಯಾಗೆ ಟಾರ್ಚರ್ ಶುರುವಾಗಿತ್ತು. ಗಂಡನ ಮನೆಯಲ್ಲಿ ರಿಧನ್ಯ ಎಲ್ಲ ಕೆಲಸಗಳನ್ನ ಮಾಡಬೇಕಿತ್ತು. ಆದ್ರೆ ಅಡಿಗೆ ಮನೆಗೆ ಮಾತ್ರ ಈಕೆ ಹೋಗುವಂತಿರ್ಲಿಲ್ಲ. ಮದುವೆಯಾದ ಎರಡೇ ದಿನಕ್ಕೆ ರಿಧನ್ಯಾಳನ್ನ ಕೂರಿಸಿಕೊಂಡು ಈಕೆ ಧರಿಸಿದ ಆಭರಣವನ್ನೆಲ್ಲ ಬಿಚ್ಚಿಸಿದ್ಲು ಇವಳ ಅತ್ತೆ. ಇವರೆಂತ ಕಿರಾತಕರಂದ್ರೆ ರಿಧನ್ಯ ಮೈಮೇಲಿದ್ದ ಚಿನ್ನವನ್ನ ಬಿಚ್ಚಿಸಿ ಅದರ ತೂಕವನ್ನ ಅಳೆದಿದ್ರು. ಆದ್ರೆ ಅದರಲ್ಲಿ 10 ಗ್ರಾಂ ಚಿನ್ನ ಕಡಿಮೆ ಇದೆ ಅಂತ ರಿಧನ್ಯ ಹತ್ರ ಸಣ್ಣ ಮಾತುಗಳನ್ನಾಡೋಕೆ ಶುರು ಮಾಡಿದ್ರು. ಅಲ್ಲದೆ ನಿಮ್ಮ ಮನೆಯವರು ಕಡಿಮೆ ಒಡವೆ ಹಾಕಿದ್ದಾರೆ, ನಾವು ಕೇಳಿದ್ದೀವಿ ಅಂತ ಕೇಳದೆ ನೀನೇ ಕೇಳೋ ಹಾಗೆ ಕೇಳು ಅಂತ ಟಾರ್ಚರ್ ಕೊಡ್ತಿದ್ರು. ಇನ್ನು ಮದುವೆಯಾದ ಹೊಸ ಜೋಡಿಗಳಾದ್ರೂ ರಿಧನ್ಯ ಮನೆಯಿಂದ ಆಚೆ ಕಾಲಿಡುವಂತಿರ್ಲಿಲ್ಲ, ಯಾರ ಹತ್ರನೂ ಮಾತನಾಡುವಂತಿರ್ಲಿಲ್ಲ. ಹೀಗೆ ಮನೆಯವರು ಮಾನಸಿಕವಾಗಿ ಹಿಂಸೆ ಕೊಡ್ತಿದ್ರೆ ಗಂಡ ಅನಿಸಿಕೊಂಡಿದ್ದ ಈ ಷಂಡ ಇನ್ನೊಂದು ರೀತಿಯಲ್ಲಿ ಈಕೆಗೆ ಟಾರ್ಚರ್ ಕೊಡ್ತಿದ್ದ. ದೈಹಿಕವಾಗಿ ರಿಧನ್ಯಾಳನ್ನ ಹಿಂಸಿಸಿ ಅದರಲ್ಲಿ ಆನಂದವನ್ನ ಅನುಭವಿಸ್ತಿದ್ದ.
ಇದರಿಂದಾಗಿ ಮದುವೆಯಾಗಿ 2 ವಾರಕ್ಕೆ ಅತ್ತೆ ಮಾವ ಗಂಡನ ಕಾಟ ತಾಳೋಕೆ ಆಗದೆ ರಿಧನ್ಯ ತವರು ಮನೆಗೆ ಬಂದಿದ್ಲು. ಆದ್ರೆ ರಿಧನ್ಯ ತಾಯಿ ಮಗಳ ಸಂಸಾರ ಹಾಳಾಗಬಾರದು ಅಂತ ಎಲ್ಲ ತಾಯಂದಿರು ತಮ್ಮ ತಮ್ಮ ಮಕ್ಕಳಿಗೆ ಹೇಳುವ ಮಾತುಗಳನ್ನು ಹೇಳಿ ಸಮಾಧಾನ ಮಾಡಿ ಮತ್ತೆ ಗಂಡನ ಮನೆಗೆ ಕಳಿಸಿದ್ಲು. ತವರು ಮನೆಯಿಂದ ಬಂದ ರಿಧನ್ಯಾಗೆ ಮತ್ತೆ ಕಿರುಕುಳ ಶುರುವಾಗಿತ್ತು. ಗಂಡನ ಮನೆಯಲ್ಲಿ ಮತ್ತೆ ಅದೇ ರೀತಿ ಚಿತ್ರ ಹಿಂಸೆ ಆರಂಭವಾಗಿತ್ತು. ನಿನಗೆ ನಿನ್ನ ತವರು ಮನೆಯಿಂದ ಏನೇನು ಬರಬೇಕೋ ಅದನ್ನ ಕೇಳು, ಆಸ್ತಿಯಲ್ಲಿ ನಿನ್ನ ಭಾಗವನ್ನ ಕೇಳು ಅಂತ ಅತ್ತೆ ಮಾವ ಪೀಡಿಸೋಕೆ ಶುರು ಮಾಡಿದ್ರು. ಊಟ ತಿನ್ನುವ ವಿಚಾರಕ್ಕೂ ಸದಾ ಚುಚ್ಚು ಮಾತುಗಳನ್ನೇ ಆಡ್ತಿದ್ರು. ಯಾವಾಗ್ಲೂ ತಿಂತಾನೆ ಇರ್ತೀಯ ಅಂತ ರಿಧನ್ಯಾನ ಕೇವಲವಾಗಿ ನಡೆಸಿಕೊಳ್ತಿದ್ರು. ಗಂಡ ಬಟ್ಟೆ ಕೊಡಿಸಿದ್ದ ವಿಚಾರಕ್ಕೆ ಇವಳ ಮಾವ ಬಾಯಿಗೆ ಬಂದಂತೆ ಮಾತನಾಡಿದ್ದ. ಇಲ್ಲಿ ನೀನು ನಾವು ಹೇಳಿದ ಹಾಗೆ ಕೇಳಬೇಕು, ನನ್ನ ಅಪ್ಪ ಅಮ್ಮ ಹೇಳಿದ್ದಷ್ಟೇ ಕೇಳಬೇಕು ಅಂತ ಗಂಡ ಈಕೆಗೆ ಹುಕುಂ ಹೊರಡಿಸಿದ್ದ. ಇವನು ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ಕೊಂಡು ರಿಧನ್ಯಾಳನ್ನ ಮದುವೆಯಾಗಿದ್ದ. ಹೀಗೆ ಮದುವೆಯಾದ ಒಂದೇ ತಿಂಗಳಿಗೆ ರಿಧನ್ಯಾಳನ್ನ ಕೆಲಸಕ್ಕೆ ಹೋಗುವಂತೆ ಮನೆಯಲ್ಲಿ ಟಾರ್ಚರ್ ಕೊಡೋಕೆ ಶುರು ಮಾಡಿದ್ರು. ರಾತ್ರಿಯಾಗ್ತಿದ್ದಂತೆ ರಿಧನ್ಯ ಪಾಲಿಗೆ ಕವಿನ್ ಕುಮಾರ್ ಕಾಲಯಮನಾಗಿ ಬಿಡ್ತಿದ್ದ. ಕೈ ಹಿಡಿದ ಹೆಂಡತಿ ಅಂತ ಗೊತ್ತಿದ್ರು ಶೃಂಗಾರದ ವಿಚಾರಕ್ಕೆ ಚಿತ್ರ ವಿಚಿತ್ರವಾಗಿ ಹಿಂಸೆ ಕೊಡ್ತಿದ್ದ. ಕೆಲವೊಂದು ಸಲ ರಿಧನ್ಯ ಕೈಕಾಲು ಕಟ್ಟಿ ಹಾಕಿ ವಿಚಿತ್ರವಾಗಿ ಶೃಂಗಾರ ನಡೆಸ್ತಿದ್ದಂತೆ ಈ ಅಷಡ್ಢಾಳ. ಇದರಿಂದ ಬೇಸತ್ತ ರಿಧನ್ಯ ಕಳೆದ ಜೂನ್ 22ರಂದು ಗಂಡನ ಮನೆಯಿಂದ ಮತ್ತೆ ತವರು ಮನೆಗೆ ಬಂದಿದ್ಲು. ಆಗ ತಂದೆ ತಾಯಿ ಏನಾದ್ರೂ ಸಮಸ್ಯೆನ ಅಂತ ಕೇಳಿದ್ರು ರಿಧನ್ಯ ಎಲ್ಲವನ್ನ ತನ್ನ ಒಡಲಲ್ಲೇ ಬಚ್ಚಿಟ್ಟುಕೊಂಡಿದ್ಲು. ಆದರೆ ಒಡವೆ ವಿಚಾರಕ್ಕೆ ಸ್ವಲ್ಪ ಮನಸ್ತಾಪಗಳಷ್ಟೇ, ಸ್ವಲ್ಪ ದಿನ ಇಲ್ಲೇ ಇರ್ತೀನಿ ಅಂತ ಅಪ್ಪ ಅಮ್ಮನ ಜೊತೆಯಲ್ಲೇ ಇದ್ಲು. ತಂದೆ ತಾಯಿ ಕೂಡ ಮಗಳು ಸ್ವಲ್ಪ ದಿನ ಇಲ್ಲೇ ಇರ್ಲಿ, ನಿಮಗೆ ಕೊಡಬೇಕಾದ ವರದಕ್ಷಿಣೆ ಹಣ ಆದಷ್ಟು ಬೇಗ ಕೊಡ್ತೀವಿ ಅಂತ ಅಳಿಯ ಕವಿನ್ಗೆ ಹೇಳಿದ್ರು. ಮನೆಗೆ ಬಂದಾಗಿನಿಂದ ರಿಧನ್ಯ ತನ್ನ ರೂಮ್ನಲ್ಲಿ ತನ್ನ ಪಾಡಿಗೆ ಮಲಗಿ ಬಿಡ್ತಿದ್ಲು. ತಾಯಿ ಏನಾಯ್ತು ಅಂತ ಕೇಳಿದ್ರು ಏನೊಂದು ಹೇಳ್ತಾ ಇರ್ಲಿಲ್ಲ. ಆದ್ರೆ ರಿಧನ್ಯ ತಾಯಿ ಪದೇ ಪದೇ ಬಲವಂತ ಮಾಡಿದ್ದಕ್ಕೆ ನನ್ನ ಅತ್ತೆಯನ್ನ ಕರೆಸಿ ಎಲ್ಲ ಗೊತ್ತಾಗುತ್ತೆ ಅಂತ ಅಂದಿದ್ಲು. ಬಳಿಕ ಕಾಲ್ ಮಾಡಿ ಅಳಿಯ ಹಾಗೂ ಅವರ ಅಪ್ಪ ಅಮ್ಮನನ್ನ ರಿಧನ್ಯ ತಂದೆ ಮನೆಗೆ ಕರೆಸಿದ್ದ. ಅತ್ತೆ ಮಾವ ಗಂಡ 3 ಜನ ಏನೂ ಗೊತ್ತಿಲ್ಲದ ರೀತಿಯಲ್ಲಿ ಬಂದು ಕೂತಿದ್ರು. 10 ಗ್ರಾಂ ಚಿನ್ನದ ಬಗ್ಗೆ ಮಾತನಾಡಿಕೊಂಡೆ. ನನ್ನ ಮಗ ಯಾವುದು ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊಂಡಿದ್ದಾನೆ, ನಿಮ್ಮ ಮಗಳು ಏನಾದ್ರೂ ಬಿಸ್ನೆಸ್ ಮಾಡು ಅಂತ ಜಗಳ ಆಡಿದ್ಲು ಅಷ್ಟೇ. ಕವಿನ್ ಮದುವೆಗೂ ಮೊದಲು ಬಿಸ್ನೆಸ್ ಮಾಡ್ತೀನಿ ಅಂತ ಅಂದಿದ್ದ. ಮದುವೆಯಾದ ಮೇಲೆ IAS ಬರೀತೀನಿ ಅಂತ ಅಂದಿದ್ದ. ಆದ್ರೆ ಮದುವೆಯಾದ್ಮೇಲೆ ನನ್ನ ಕೈಲಿ ಅದೆಲ್ಲ ಆಗೋದಿಲ್ಲ ಅಂತ ಅಂದಿದ್ದ. ಸುಮ್ಮನೆ ಇದ್ರೆ ನಮ್ಗೆ ಯಾರು ಬೆಲೆ ಕೊಡೋದಿಲ್ಲ ಅಂತ ರಿಧನ್ಯ ಮಾತನಾಡಿದ್ಲು. ಆಗ್ಲೇ ಅತ್ತೆಯನ್ನ ರೂಮ್ಗೆ ಕರ್ಕೊಂಡು ಹೋದ ರಿಧನ್ಯ, ನಿಮ್ಮ ಮಗ ಎಷ್ಟು ಕ್ರೂರವಾಗಿ ನನ್ನ ಹತ್ರ ನಡ್ಕೊಳ್ತಾನೆ ನೋಡಿ ಅಂತ ತನ್ನ ದೇಹದ ಮೇಲಾಗಿದ್ದ ಗಾಯಗಳನ್ನೆಲ್ಲ ತೋರಿಸಿದ್ಲು. ರೂಮ್ನಿಂದ ಆಚೆ ಬರ್ತಿದ್ದಂತೆ ಕವಿನ್ ತಾಯಿ ಹೊಸ ನಾಟಕ ಶುರು ಮಾಡಿದ್ಲು. ನಿಮ್ಮ ಮಗಳ ಹತ್ರ ನನಗೆ ಇಷ್ಟವಾಗಿದ್ದು ಇದೇ ವಿಷಯ, ನಿಮ್ಮ ಹತ್ರನೂ ಹೇಳಿಕೊಳ್ಳದೆ ಅತ್ತೆಯಾದರೂ ನನ್ನ ಹತ್ರ ಹೇಳ್ಕೊಂಡಿದ್ದಾಳೆ, ಇಲ್ಲಿಗೆ ಎಲ್ಲವನ್ನ ಮರೆತು ಬಿಡಿ, ಇನ್ಮುಂದೆ ಯಾವುದೇ ತೊಂದರೆ ಆಗದೆ ಇರೋ ಥರ ನೋಡ್ಕೊಳ್ತೀವಿ ಅಂತ ಹೇಳಿದವರು ರಿಧನ್ಯಾಳನ್ನ ಮನೆಗೆ ಕರ್ಕೊಂಡು ಹೋಗಿದ್ರು. ಮತ್ತೆ ಗಂಡನ ಮನೆಗೆ ಬಂದ ರಿಧನ್ಯ ತನ್ನ ಜೀವನ ಈಗಲಾದ್ರೂ ಸರಿ ಹೋಗಬಹುದು ಅಂತ ಅನ್ಕೊಂಡಿದ್ಲು.
ನಾಯಿ ಬಾಲ ಯಾವತ್ತಿದ್ರೂ ಡೊಂಕೆ ಅನ್ನೋ ರೀತಿ ಮತ್ತೆ ಮನೆಗೆ ಬಂದ್ರು ಗಂಡನದ್ದು ಅದೇ ಕಾಟವಾಗಿತ್ತು. ತನಗೆ ಇಷ್ಟ ಇಲ್ಲದಿದ್ರೂ ದೈಹಿಕವಾಗಿ ಶೃಂಗಾರದ ವಿಚಾರಕ್ಕೆ ಗಂಡನಿಂದ ನೋವನ್ನ ಅನುಭವಿಸ್ತಿದ್ಲು. ಅಲ್ಲದೆ ಇದನ್ನ ಯಾರಿಗಾದ್ರೂ ಹೇಳಿದ್ರೆ ನಾನು ಪ್ರಾಣ ಕಳ್ಕೋತೀನಿ ಅಂತ ಈ ಕೈಲಾಗದವನು ಹೆದರಿಸ್ತಿದ್ನಂತೆ. ಪ್ರತಿಯೊಂದು ವಿಚಾರಕ್ಕೂ ಏನಾದ್ರೂ ಒಂದು ಚುಚ್ಚು ಮಾತು ಅತ್ತೆ ಮಾವನಿಂದ ಆಗಾಗ ಕೇಳಿ ಬರ್ತಿತ್ತು. ಮನೆಯಿಂದ ಆಚೆ ಕಾಲಿಡದ ಹಾಗೆ ಬಾಗಿಲು ಹಾಕಿ ರಿಧನ್ಯಾಳನ್ನ ಕೂಡಿ ಹಾಕಿದ್ರು. ಅಡುಗೆ ಮನೆಗೂ ಈಕೆ ಹೋಗುವಂತಿರ್ಲಿಲ್ಲ. ಪೂಜೆ ಮಾಡೋ ವಿಚಾರಕ್ಕೂ ಇಲ್ಲ ಸಲ್ಲದ ಮಾತುಗಳನ್ನಾಡ್ತಿದ್ರು. ಹೀಗೆ ಎಲ್ಲಾ ಕಷ್ಟಗಳನ್ನ ಸಹಿಸಿಕೊಂಡೆ ರಿಧನ್ಯ ಕೊನೆಗೆ ತನಗೆ ತುಂಬಾ ಹತ್ತಿರವಿದ್ದವರ ಹತ್ರ ಫೋನ್ ಮಾಡಿ ತನ್ನ ನೋವನ್ನ ತೋಡ್ಕೊಂಡಿದ್ಲು. ಆದ್ರೆ ಅವರು ಕೂಡ ಇದನ್ನೆಲ್ಲ ಸಹಿಸಿಕೊಂಡು ಹೋಗ್ಬೇಕು ಅಂತ ಸಮಾಧಾನ ಮಾಡಿದ್ರು. ಮುಂದಕ್ಕೆ ಎಲ್ಲ ಸರಿ ಹೋಗುತ್ತೆ ಅಂತ ಧೈರ್ಯ ತುಂಬಿದ್ರು. ಆದ್ರೂ ಇವರ ಮಿತಿ ಮೀರಿದ ಕಾಟವನ್ನ ತಡೆಯೋಕೆ ಆಗದೆ ಕೊನೆಗೆ ತನ್ನ ತಾಯಿಗೆ ಫೋನ್ ಮಾಡಿ ತನ್ನ ನೋವನ್ನ ತೋಡ್ಕೊಂಡಿದ್ಲು. ಆಗ ತಾಯಿ, ನಿನ್ನ ಜೊತೆ ನಾವಿದ್ದೀವಿ, ನೀನು ಡೈವರ್ಸ್ ತಗೋ, ಮತ್ತೆ ಮನೆಗೆ ವಾಪಸ್ ಬಂದ್ಬಿಡು ಅಂತ ಸಮಾಧಾನ ಮಾಡಿದ್ಲು. ಸರಿ ಅಂತ ಫೋನ್ ಕಟ್ ಮಾಡಿದ್ದ ರಿಧನ್ಯ ನೆಮ್ಮದಿಯಾಗೇ ಇದ್ಲು. ಆದ್ರೆ ತಾನು ಸಾಯೋದಕ್ಕೂ 4 ದಿನಗಳ ಮುಂಚೆ ತನ್ನ ತಮ್ಮನಿಗೆ ಫೋನ್ ಮಾಡಿ ತನ್ನ ನೋವನ್ನ ಹೇಳ್ಕೊಂಡಿದ್ಲು. ನನಗೆ ಈ ಮದುವೆ ಜೀವನ ಇಷ್ಟವಾಗ್ತಿಲ್ಲ, ಎಲ್ಲ ನರಕದಂತಿದೆ ಅಂತ ತಮ್ಮನ ಹತ್ರ ಕಣ್ಣೀರು ಹಾಕಿದ್ಲು. ಇದಕ್ಕೆ ತಮ್ಮ ಅಕ್ಕನಿಗೆ ಸಮಾಧಾನ ಮಾಡಿ, ನೀನು ನನ್ನ ಜೊತೆ ಆಸ್ಟ್ರೇಲಿಯಾಗೆ ಬಂದ್ಬಿಡು, ಇಲ್ಲೇ ಕೆಲಸ ಮಾಡ್ಕೊಂಡು ಇರುವಂತೆ, ನಾನು ನಿನಗೆ ಕೆಲಸ ಹುಡುಕ್ತೀನಿ ಅಂತ ಅಂದಿದ್ದ. ಇದಕ್ಕೆ ರಿಧನ್ಯ ಕೂಡ ಸರಿ ಅಂದಿದ್ಲು. ತನ್ನ ಮದುವೆ ಜೀವನ ಹಾಳಾಗಿತ್ತು. ಆದ್ರೂ ಈ ಜೀವನ ಬಿಟ್ಟು ಕೆಲಸಕ್ಕೆ ಹೋಗಿ ನೆಮ್ಮದಿಯಾಗಿ ಇರೋಣ ಅನ್ಕೊಂಡಿದ್ದ ರಿಧನ್ಯಾಗೆ ಇದ್ದಕ್ಕಿದ್ದಂತೆ ಅದೇನಾಯ್ತೋ ಗೊತ್ತಿಲ್ಲ. ಜೂನ್ 28ರಂದು ಬೆಳಗ್ಗೆ 9 ಗಂಟೆಗೆ ರಿಧನ್ಯ ತನ್ನ ತಾಯಿಗೆ ಕಾಲ್ ಮಾಡಿ ನಾನು ಗುಂಡಿಪಾಳ್ಯದ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿದ್ಲು. ಆದ್ರೆ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಕಾರನ್ನ ರಸ್ತೆ ಪಕ್ಕದಲ್ಲೇ ನಿಲ್ಲಿಸಿದ ರಿಧನ್ಯ ಕೀಟನಾಶಕವನ್ನ ಸೇವಿಸಿ ಬಿಟ್ಟಿದ್ಲು. ಅಲ್ಲಿ ಸುತ್ತಮುತ್ತ ಓಡಾಡ್ತಿದ್ದ ಸ್ಥಳೀಯರು ಕಾರ್ ತುಂಬಾ ಹೊತ್ತಿನಿಂದ ಒಂದೇ ಜಾಗದಲ್ಲಿ ನಿಂತಿದ್ರಿಂದ ಅನುಮಾನ ಪಟ್ಟು ತಕ್ಷಣವೇ ಪೊಲೀಸರಿಗೆ ತಿಳಿಸಿದ್ರು. ರಿಧನ್ಯ ತಾಯಿ ಫೋನ್ಗೆ ಆಗ್ಲೇ ಒಂದು ಕಾಲ್ ಬಂದಿತ್ತು. ನಿಮ್ಮ ಮಗಳ ಬಾಯಲ್ಲಿ ಏನೋ ನೊರೆ ಬರ್ತಿದೆ, ಪಿಟ್ಸ್ ಬಂದಿರೋ ಹಾಗೆ ಅನಿಸ್ತಿದೆ ಅಂತ ಹೇಳಿದ್ರು. ಇದರಿಂದ ತಂದೆ ತಾಯಿ ಇಬ್ರು ಗಾಬರಿಗೊಂಡಿದ್ರು. ಅವರು ಸ್ಥಳಕ್ಕೆ ಬರೋದಕ್ಕೂ ಮೊದಲೇ ಮತ್ತೊಂದು ಕಾಲ್ ಬಂದಿತ್ತು. ನಿಮ್ಮ ಮಗಳು ವಿಷ ಸೇವಿಸಿದ್ದು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರು. ಹೀಗೆ ರಿಧನ್ಯನ ನೋಡೋಕೆ ಹೋಗ್ತಿದ್ದಾಗಲೇ ಮಗಳ ಫೋನಿಂದ ತಂದೆಗೆ ಒಂದು ವಾಯ್ಸ್ ಮೆಸೇಜ್ ಬಂದಿತ್ತು. ಅದರಲ್ಲಿ ಒಂದೇ ಒಂದು ಮೆಸೇಜ್ ಮಾತ್ರ ನನ್ನನ್ನ ಕ್ಷಮಿಸಿಬಿಡು ಅಪ್ಪ ಅನ್ನೋ ಆಡಿಯೋ ಕೇಳಿದ ತಂದೆಗೆ ಎದೆ ನೀರಾಗಿ ಹೋಗಿತ್ತು. ಇದೇ ಧಾವಂತದಲ್ಲಿ ಆಸ್ಪತ್ರೆಗೆ ಹೋಗುವಷ್ಟರಲ್ಲೇ ರಿಧನ್ಯ ಇಹಲೋಕ ತ್ಯಜಿಸಿದ್ದಾಳೆ ಅನ್ನೋ ಮಾತು ಕೇಳಿ ಇವಳ ಅಪ್ಪ ಅಮ್ಮ ಅಲ್ಲೇ ಕುಸಿದು ಬಿದ್ದಿದ್ರು. ರಿಧನ್ಯ ಸಾಯೋದಕ್ಕೂ ಮೊದಲೇ ತನ್ನ ತಂದೆಗೆ ತನ್ನ ನೋವನ್ನೆಲ್ಲ ಆಡಿಯೋ ಮೂಲಕ ವಾಟ್ಸಪ್ನಲ್ಲಿ ರೆಕಾರ್ಡ್ ಮಾಡಿ ಕಳಿಸಿದ್ಲು. ಮಗಳು ಸತ್ತ ದಿನ ತಂದೆಯ ಫೋನ್ನಲ್ಲಿದ್ದ ಪೂರ್ತಿ ಆಡಿಯೋವನ್ನ ಆತ ಕೇಳಿರ್ಲಿಲ್ಲ. ಕುಟುಂಬದವರಿಗೆ ವಿಷಯ ಹೇಳಿ ಮಗಳು ಕಳಿಸಿದ ಆಡಿಯೋವನ್ನ ಒಂದೊಂದಾಗಿ ಕೇಳಿಸಿಕೊಂಡಿದ್ದ. ಅದರಲ್ಲಿ ತನ್ನ ಅತ್ತೆ ಮಾವನ ಕಾಟ, ರಾತ್ರಿಯಾದ್ರೆ ಗಂಡನ ಕಾಟ ಅನ್ನೋ ವಿಚಾರ ಕೇಳಿ ರಿಧನ್ಯ ಕುಟುಂಬದವರೆಲ್ಲ ಶಾಕ್ ಆಗಿದ್ರು.
I'm சாரிப்பா, நான் என் லைஃப்பை எண்ட் பண்ணிக்கிறேன். இதுக்கு மேலே நான் வாழ விரும்பல சுத்தமாகவே.
என்னை மன்னிச்சிருங்க. என்னை பெத்ததுலேருந்து நீங்களும் அம்மாவும் பட்ட கஷ்டத்துக்கும் அவமானத்துக்கும் என்னை மன்னிச்சிருங்க. ஆனா நான் சத்தியமா என்னைக்கு உங்களுக்கு கஷ்டம் கொடுக்கணும்னு நினைச்சதே இல்லை. என் நேரம் ஏதோ ஒன்று ஆயிருது. இவன் கூடயும் என்னால வாழ முடியல. இவனும் இவன் ஃபேமிலியும் ரொம்ப கிரிமினல் ஃபேமிலி. இவங்கெல்லாம் யோசிச்சுதான் என் வாழ்க்கைய வீணாக்கிட்டாங்க. என்னை பெத்த பாவத்துக்கு என் வாழ்க்கை வீணா போயிடும். நீங்களும் எல்லாத்துக்கும் சகிச்சு சகிச்சு இன்னும் புள்ள வாழ்க்கை சரியாயிராதா, நாளைக்கு வேற கல்யாணம் பண்ணி வச்சா அவளை யாராவது கஷ்டப்படுத்திட்டா என்ன பண்றதுன்னு யோசிச்சு இந்த வாழ்க்கையை சரி பண்ண பாக்குறீங்க. அது எல்லா அப்பா அம்மாவும் நினைக்கிறதா. எனக்கு இந்த வாழ்க்கையில இவன் கூட வாழ்றதுக்கும் விருப்பம் இல்லை. இது மூடு இந்த வாழ்க்கை வேண்டான்னு டிசைட் பண்ணி வெளியில வந்துட்டா இன்னொரு வாழ்க்கையை தேர்ந்தெடுத்துக்கிறதுக்கான இதுவும் இல்லை. அவங்க அவங்க அப்பா அம்மா, கவினு, இவங்க எல்லாருமே பிளான் போட்டு தான் என்ன கல்யாணம் பண்ணியிருக்காங்க. அவங்க கொடுக்குற மென்டல் டார்ச்சர் என்னால் தாங்க முடியல. உடல் ரீதியாகவும் என்னால் அவங்க கூட உண்மையாலுமே இருக்க முடியல. ரொம்ப டார்ச்சரா இருக்கு டெய்லியும் டெய்லியும். அதை யார்கிட்ட எப்படி சொல்லி புரிய வைக்கிறதுன்னு தெரியல. கேக்குற எல்லாருமே சகிச்சு போ, வாழ்க்கை இப்படிதான் இருக்கும், இன்னும் பார்க்க வேண்டியது நிறைய இருக்குன்னு தான் சொல்றாங்களே தவிர நான் எவ்வளவு பாதிக்கப்பட்டிருக்கேன்னு யாருமே புரிஞ்சுக்க மாட்டேங்கிறாங்க. நீங்க கூட நான் பொய் சொல்றேன்னு நினைங்களா? சத்தியமா நான் எந்த விதத்துலயும் உங்ககிட்ட பொய் சொல்லப்பா. நடந்தது மட்டும்தான் சொன்னேன். எல்லாருமே நாடகம் ஆடுறாங்க. ஆனா நான் லைஃப் லாங் உங்களுக்கு பாரமா இருக்க விரும்பல. இந்த தடவை என் மேல எந்த தப்பும் இல்லப்பா. எனக்கு சத்தியமா இந்த வாழ்க்கை பிடிக்கல. மென்டலி என்ன அசால்ட் பண்றாங்க, பிசிக்கலா இவன் டார்ச்சர் பண்றான். என்னால இதுக்கு மேல இந்த வாழ்க்கையை கண்டினியூ பண்ண முடியும்னு தோணல. என்னோட இந்த முடிவுக்கு என்னோட திருமண வாழ்க்கை தான் உண்மையான காரணமே. அவங்களும் அவங்க குடும்பமும் தான் காரணமே.
போதும், உடல் ரீதியாகவும் டார்ச்சர் அனுபவிச்சுட்டேன், மன ரீதியாகவும் டார்ச்சர் அனுபவிச்சுட்டேன். எனக்கு இது வேண்டாம் இந்த லைஃப்.
ರಿಧನ್ಯ ಆಡಿಯೋ ಕೇಳಿದ ತಂದೆ ತಾಯಿ ನನ್ನ ಮಗಳು ಇಷ್ಟೊಂದು ಹಿಂಸೆಯನ್ನ ಅನುಭವಿಸಿದ್ಲಾ ಅಂತ ಇವತ್ತಿಗೂ ಕಣ್ಣೀರಿನಲ್ಲೇ ಕೈ ತೊಳೀತಾ ಇದ್ದಾರೆ. ಅಲ್ಲದೆ ತನ್ನ ಸಾವಿಗೆ ನನ್ನ ಗಂಡ ಕವಿನ್ ಕುಮಾರ್, ನನ್ನ ಅತ್ತೆ ಮಾವನೇ ಕಾರಣ ಅಂತ ರಿಧನ್ಯ ಹೇಳಿದ್ದು ಸದ್ಯ ಮೂವರನ್ನ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ. ಇಲ್ಲಿ ನೀವು ಗಮನಿಸಬೇಕಾದ ಒಂದು ವಿಷಯ ಇದೆ. ರಿಧನ್ಯನ ಈಕೆಯ ತಂದೆ ತಾಯಿ ಒಬ್ಬ ಶ್ರೀಮಂತನಿಗೆ ಕೊಟ್ಟು ಮದುವೆ ಮಾಡಿದ್ರು. ಅವನು ಏನು ಕೆಲಸ ಮಾಡ್ತಿದ್ದಾನೆ, ಅವನ ಕ್ಯಾರೆಕ್ಟರ್ ಎಂಥದ್ದು ಅಂತ ನೋಡದೆ ಜಸ್ಟ್ ಆಸ್ತಿ ಇದೆ ಅಂತಷ್ಟೇ ರಿಧನ್ಯನ ಕೊಟ್ಟು ಮದುವೆ ಮಾಡಿದ್ರು. ಇದು ಸದ್ಯಕ್ಕೆ ನಡೀತಾ ಇರೋ ಒಂದು ಟ್ರೆಂಡ್ ಅಷ್ಟೇ. ಇವತ್ತಿಗೂ ಕೈ ಹಿಡಿದ ಹುಡುಗಿಯನ್ನ ರಾಣಿಯ ಹಾಗೆ ನೋಡ್ಕೋಬೇಕು ಅಂತ ಅದೆಷ್ಟೋ ಮಿಡ್ಲ್ ಕ್ಲಾಸ್ ಮನೆ ಹುಡುಗರು ಕನಸುಗಳನ್ನ ಕಾಣ್ತಾ ಇದ್ದಾರೆ. ಆದ್ರೆ ಅವರಿಗೆ ಆಸ್ತಿ ಇಲ್ಲ ಅಂತಾನೋ ಸ್ವಂತ ಮನೆ ಇಲ್ಲ ಅಂತಾನೋ ಯಾರೊಬ್ಬರು ಹೆಣ್ಣು ಕೊಡೋಕೆ ಮುಂದೆ ಬರ್ತಿಲ್ಲ. ಆದ್ರೆ ಆಸ್ತಿ ಇದೆ ಅಂತ ಹೆಣ್ಣು ಕೊಟ್ಟು ಮದುವೆ ಮಾಡಿದ ಅದೆಷ್ಟು ಹೆಣ್ಣು ಮಕ್ಕಳ ಜೀವನ ಚೆನ್ನಾಗಿದೆ ಅಂತ ಹೆಣ್ಣೆತ್ತ ಪೋಷಕರು ಯೋಚಿಸಬೇಕು. ಬಡವರ ಮನೆ ಮಕ್ಕಳಿಗೆ ಹೆಣ್ಣು ಕೊಡೋದಿಲ್ಲ. ಶ್ರೀಮಂತರ ಮನೆಗೆ ಹೆಣ್ಣು ಕೊಟ್ರೆ ಅವರು ಹೆಣವನ್ನ ವಾಪಸ್ ಕೊಡ್ತಾರೆ ಹೊರತು ಅವರಿಗೆ ನೆಮ್ಮದಿಯಾಗಿ ಜೀವನ ಸಿಗುತ್ತೆ ಅಂತ ನಂಬಿಕೆ ಇಲ್ಲ. ಆಸ್ತಿ ಇದೆ, ಸ್ವಂತ ಮನೆ ಇದೆ, ಕಾರಿದೆ ಅಂತ ಹೆಣ್ಣು ಕೊಟ್ರೆ ಒಂದು ದಿನ ಎಲ್ಲವೂ ಇರುತ್ತೆ. ಆದ್ರೆ ಆ ಹೆಣ್ಣು ಮಗಳು ಮಾತ್ರ ಜೀವಂತವಾಗಿ ಇರೋದಿಲ್ಲ. ಇದಕ್ಕೆ ರಿಧನ್ಯ ಕಥೆನೇ ಜೀವಂತ ಸಾಕ್ಷಿ. ಕವಿನ್ ಕುಮಾರ್ಗೆ ಆಸ್ತಿ ಇದೆ ಅಂತ ರಿಧನ್ಯನ ಕೊಟ್ಟು ಮದುವೆ ಮಾಡಿದ್ರು ಇವರ ಕುಟುಂಬಸ್ಥರು. ಆದ್ರೆ ಇದರ ಬದಲು ಬಡವನ ಮನೆಗೆ ಹೆಣ್ಣು ಕೊಟ್ಟಿದ್ದಿದ್ರೆ ಇವತ್ತು ಆಕೆ ಆ ಮನೆಗೆ ರಾಣಿಯಾಗ್ತಿದ್ಲು ಅನ್ನೋದು ಇವರ ಪೋಷಕರು ಮರೆತು ಹೋಗಿದ್ರು.
ஐம் சாரிப்பா, நான் என் லைஃபை எண்ட் பண்ணிக்கிறேன். இதுக்கு மேல நான் வாழ விரும்பல சுத்தமாவே.
என் பிள்ளைக்கு நடந்த மாதிரி நீ யாருக்கு இந்த மாதிரி ஒத்துமை நடந்துடக்கூடாது.
ಇನ್ನು ಈ ನರರೂಪದ ರಾಕ್ಷಸರಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.